ಶ್ರೀ ಗುರು ಸಿದ್ಧಾರೂಢ ತಂದೆ ನಿನ್ನ ಪದಕ್ಕೆ ನಾ ಹೊಂದೇ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ.
ಶ್ರೀ ಗುರು ಸಿದ್ಧಾರೂಢ ತಂದೆ ನಿಮ್ಮ ಪದಕ್ಕೆ ನಾವು ಒಂದೇ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ.
ಅಕ್ಕ ತಂಗಿ ತಾಯನ್ನಲಿಲ್ಲ ಹೊರಳಿ ಹೊರಳಿ ನೋಡ್ತಿರಿ ಮೇಲೆ. ಅಕ್ಕ ತಂಗಿ ತಾಯನ್ನಲಿಲ್ಲ ಹೊರಳಿ ಹೊರಳಿ ನೋಡ್ತಿರಿ ಮೇಲೆ. ಹೊರಗಿನವರು ಸೇರಲಿಲ್ಲ ಹೊಲೆಯ ನೆನೆಸಿಕೊಂಡಿದೆಯಲ್ಲ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ.
ಶ್ರೀ ಗುರು ಸಿದ್ಧಾರೂಢ ತಂದೆ ನಿನ್ನ ಪದಕ್ಕೆ ನಾ ಒಂದೇ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ.
ರಕ್ತ ಮಾಂಸ ಹೊಟ್ಯಾನ ಕರುಳ ಮಲಮೂತ್ರ ತುಂಬಿದ ಕಾಯ. ರಕ್ತ ಮಾಂಸ ಹೊಟ್ಯಾನ ಕರುಳ ಮಲಮೂತ್ರ ತುಂಬಿದ ಕಾಯ. ನಾಯಿ ನರಿ ಮಾಡ್ಯವ ವರ್ಮ ಎಲವಿನೋಳು ಏನೈತ್ರಿ ಮರ್ಮ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ.
ಶ್ರೀ ಗುರು ಸಿದ್ಧಾರೂಢ ತಂದೆ ನಿಮ್ಮ ಪದಕ್ಕೆ ನಾ ಒಂದೇ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ.
ಜನ್ಮಾಂತರ ಜನಿಸಲು ಬೇಡ ಜಗದೊಳಗಿದನ ಸಿಡಬೇಡ. ಜನ್ಮಾಂತರ ಜನಿಸಲು ಬೇಡ ಜಗದೊಳಗಿದನ ಸಿಡಬೇಡ. ಗುರು ಗೋವಿಂದ ವಜರ ಧರಳ ಶರೀಫ ಸೈಬ ಮಾಡ್ಯನ ಮರಳ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ.
ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ.
ಶ್ರೀ ಗುರು ಸಿದ್ಧಾರೂಢ ತಂದೆ ನಿನ್ನ ಪದಕ್ಕೆ ನಾ ಹೊಂದೇ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ.
ಶ್ರೀ ಗುರು ಸಿದ್ಧಾರೂಢ ತಂದೆ ನಿಮ್ಮ ಪದಕ್ಕೆ ನಾ ಒಂದೇ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ.
ಬಾಲ ಬ್ರಹ್ಮಚಾರಿಗೆ ನಡದಿ ಕಾಮಧೇನು ಕಾಲಿಂದ ತುಳದಿ. ಬಾಲ ಬ್ರಹ್ಮಚಾರಿಗೆ ನಡದಿ ಕಾಮಧೇನು ಕಾಲಿಂದ ತುಳದಿ. ಎರವಿನವರ ಬೆಂಕ್ಯಾಗ ಸುರದಿ ನಾನ ಎಂಬ ಕೈ ಎಳದಿ. ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ.
ಶ್ರೀ ಗುರು ಸಿದ್ಧಾರೂಢ ತಂದೆ ನಿಮ್ಮ ಪದಕ್ಕೆ ನಾ ಒಂದೇ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ.
ಶ್ರೀ ಗುರು ಸಿದ್ಧಾರೂಢ ತಂದೆ ನಿನ್ನ ಪದಕ್ಕೆ ನಾ ಹೊಂದೇ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ.
ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ ಹರನೇ ನರ ಜನ್ಮ ಎನಗೆ ಸಾಕೋ ಎನ ಸಾಕೋ.